ದೀಪವನ್ನು ಇಟ್ಟು, ಒಂದು ಮಣ್ಣಿನ ದೀಪವನ್ನು ಇಟ್ಟು, ಸುತ್ತ ಮಣ್ಣಿನ ಹಣತೆಯ ಸುತ್ತ ಕಮಲದ ಹೂವನ್ನು ಇಟ್ಟು ಒಂದು ತಟ್ಟೆಯ ಮೇಲೆ ಅದನ್ನು ಜೋಡಿಸ್ಕೊಂಡು ಅದನ್ನು ಮಹಾಲಕ್ಷ್ಮಿಗೆ ಆರತಿ ಮಾಡ್ತಾರೆ. ಅದನ್ನೇ ಕಮಲ ದೀಪ ಅಂತ ನಾವು ಕರಿತೀವಿ. ನೋಡಿ, ಎಷ್ಟೆಲ್ಲ ಇನ್ನೂ ಇತ್ಯಾದಿಗಳಿದೆ ದೀಪಗಳು. ದೀಪಗಳು 108 ಬಗೆಯ ದೀಪಗಳಿದೆ. ಆದರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಎಷ್ಟೆಷ್ಟು ದೀಪ ಹಚ್ಚಬೇಕು. ಪಾಪ ಎಲ್ಲೋ ಒಂದು ಕಡೆ ದೇವಸ್ಥಾನಕ್ಕೆ ಹೋಗಿರ್ತಾರೆ, ಎಷ್ಟು ಹಚ್ಚಬೇಕು, ಮನೆಯಲ್ಲಿ ಎಷ್ಟು ಹಚ್ಚಬೇಕು, ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನೋಡಿ, ಮನೆಯಲ್ಲಿ ಒಂದು ನಂದಾ ದೀಪವನ್ನು ಅಂದರೆ ಕಾಮಾಕ್ಷಿ ದೀಪವನ್ನು ಹಚ್ಚಬೇಕಂತೆ. ಕೆಲವರ ಮನೆಯಲ್ಲಿ ಈ ಕಡೆಯಲ್ಲಿ ಎಡಗಡೆ ಒಂದು, ಬಲಗಡೆ ಒಂದು, ಮಧ್ಯದಲ್ಲೊಂದು ಕಾಮಾಕ್ಷಿ ದೀಪವನ್ನು ಒಂದಕ್ಕಿಂತ ಹೆಚ್ಚಾಗಿ ಕುಟುಂಬದಲ್ಲಿ ಹಚ್ಚಬಾರ್ದು. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಹಾಗಾದರೆ ಎಷ್ಟು ಹಚ್ಚಬೇಕು? ಒಂದನ್ನು ಮಾತ್ರ ಕಾಮಾಕ್ಷಿ ದೀಪ. ಇನ್ನು ಬೇರೆ ಮಣ್ಣಿನ ಹಣತೆಗಳಿರಬಹುದು ಅಥವಾ ಈ ನಂದಾ ದೀಪಗಳಿರಬಹುದು ಮತ್ತು ಗೂಡ ದೀಪಗಳು ನೀವು ಎಷ್ಟು ಬೇಕಾದರೂ ಹಚ್ಚಬಹುದು. ದೀಪ ನೀವು ಎಷ್ಟು ಹಚ್ತೀರೋ ಅಷ್ಟು ಒಳ್ಳೆಯದು ಅಂತ ಹೇಳುತ್ತೆ ನಮ್ಮ ಧರ್ಮಶಾಸ್ತ್ರ. ಇದನ್ನು ನಾನು ತೋರಿಸ್ತಾ ಇದ್ದೇನೆ. ಇದರ ಹೆಸರು ಪಂಚಮಿ ಎಣ್ಣೆ. ದೀಪಕ್ಕೋಸ್ಕರನೇ ಮಾಡಿರ್ತಕ್ಕಂಥದ್ದು, ಭಾಳಷ್ಟು ಮಿಶ್ರಣವನ್ನು ಮಾಡಿರ್ತಕ್ಕಂಥದ್ದು. ನಿಮಗೆ ಇಷ್ಟ ಆದರೆ ತಗೊಳ್ಳಿ. ಪರಿಶುದ್ಧತೆ ಅಂತಕ್ಕಂಥ ವಿಚಾರಕ್ಕೆ ಬಂದಾಗ ನಾನು ಮನೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚೋದು ನಿಜ, ಆದರೆ ನಾನು ಈ ಎಣ್ಣೆಯನ್ನು ನಂದಾದೀಪ, ಕಾಮಾಕ್ಷಿ ದೀಪಕ್ಕೆ, ಜೋಡಿ ದೀಪಕ್ಕೆ ಉಪಯೋಗಿಸ್ತಾ ಇದ್ದೀನಿ. ಯಾಕೆಂದರೆ ಪ್ರತಿನಿತ್ಯ ನಿತ್ಯ ಆರಾಧನೆ ಅಂತಕ್ಕಂಥದ್ದು ಇದೆಯಲ್ಲ, ಸಂಧ್ಯಾವಂದನೆ ಅಂತಕ್ಕಂಥದ್ದಿದೆ, ಮನೆಯಲ್ಲಿ ಆರಾಧನೆ ಇದೆ, ಸಾಲಿಗ್ರಾಮಕ್ಕೆ ಪೂಜೆ ಮಾಡ್ತಕ್ಕಂಥದ್ದಿದೆ. ಈ ಒಂದು ಎಣ್ಣೆಯನ್ನು ನಾನು ಉಪಯೋಗಿಸ್ತಾ ಇದ್ದೇನೆ. ನಿಮಗೆ ಬೇಕು ಅಂತ ಅಂದರೆ ನೀವು ಉಪಯೋಗಿಸ್ಕೊಳ್ಳಿ.